ಮಧುಗಿರಿ ತಾಲೂಕು ಪುರವರ ಗ್ರಾಮದಲ್ಲಿ ಇಂಡಿಯಾ ಎಟಿಎಂನನ್ನು ದುಷ್ಕರ್ಮಿಗಳು ಕಳ್ಳತನಕ್ಕೆ ಪ್ರಯತ್ನಿಸಿರುವುದು ಕಂಡುಬಂದಿದೆ. ಹೌದು, ಕೊರಟಗೆರೆ ವಿಧಾನಸಭಾ ಕ್ಷೇತ್ರ ಗೃಹ ಸಚಿವರ ಮತಕ್ಷೇತ್ರದಲ್ಲೇ ಎಟಿಎಂ ಕಳ್ಳತನಕ್ಕೆ ಪ್ರಯತ್ನಿಸಿರುವುದನ್ನು ಕಂಡ ಪುರವರ ಗ್ರಾಮಸ್ಥರು ಬೆಚ್ಚಿಬಿದ್ದಿದ್ದಾರೆ. ಈ ಕೃತ್ಯಕ್ಕೆ ಬ್ಯಾಂಕಿನ ಬೇಜವಾಬ್ದಾರಿತನ ಎಂದು ತಿಳಿದು ಬಂದಿದೆ. ಡಿಸೆಂಬರ್ ಮೂರರ ಬುಧವಾರ ತಡರಾತ್ರಿ ದುಷ್ಕರ್ಮಿಗಳು ಎಟಿಎಂ ಬಾಗಿಲು ಹೊಡೆದು ಸಿಸಿ ಕ್ಯಾಮೆರಾದ ವೈರ್ ಕಟ್ ಮಾಡಿ ಎಟಿಎಂ ಬಾಕ್ಸ್ ಎಳೆದಿರುತ್ತಾರೆ. ಬ್ಯಾಂಕ್ ಸಿಬ್ಬಂದಿಯ ಬೇಜವಾಬ್ದಾರಿಯಿಂದ ಎಟಿಎಂ ಬಾಕ್ಸ್ ಎಳೆದ ತಕ್ಷಣ ಸಲೀಸಾಗಿ ಬಂದಿದೆ. ನಂತರ ದುಷ್ಕರ್ಮಿಗಳು ಎಟಿಎಂ ಬಾಕ್ಸ್ನನ್ನು ರಸ್ತೆಯಲ್ಲಿ ತಂದಿಟ್ಟು ಪರಾರಿಯಾಗಿದ್ದಾರೆ. ಡಿಸೆಂಬರ್ ನಾಲ್ಕು ಗುರುವಾರ ಸ್ಥಳಕ್ಕೆ ಡಿವೈಎಸ್ಪಿ ಮಂಜುನಾಥ್ ಕೊಡಿಗೇನಹಳ್ಳಿ, ಪಿಎಸ್ಐ ಶ್ರೀನಿವಾಸ್ ಪ್ರಸಾದ್ ಸ್ಥಳಕ್ಕೆ ಧಾವಿಸಿ ತನಿಖೆ ಕೈಗೊಂಡಿದ್ದಾರೆ.